ಓಂ ಶ್ರೀ ಗುರುದೇವಾಯ ನಮಃ. SJ Gurukula Chikkashallikeri ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ನಮ್ಮ ಎಲ್ಲ ಶಾಸ್ತ್ರಿಗಳಿಗೂ ಭಕ್ತಿಯ ಪ್ರಣಾಮವನ್ನು ಸಲ್ಲಿಸಿ, ಈ ನಡೆದಿರ್ತಕ್ಕಂಥ ಎಲ್ಲ ತಾಯಂದ್ರ ಗುರುಹಿರಿಯರಿಗೆ, ಯುವಕ ಮಿತ್ರರಿಗೆ ಎಲ್ಲರಿಗೂ ಶರಣ ಶರಣಾರ್ಥಿಯನ್ನು ಸಲ್ಲಿಸುತ್ತಾ, ಈ ಒಂದು ಪ್ರಸಾದ ವ್ಯವಸ್ಥೆಯ ಕಾರ್ಯಕ್ರಮವನ್ನು ಅವಕಾಶ ಮಾಡಿಕೊಂಡು ಅಜ್ಜನ ಕೃಪೆಗೆ ಪಾತ್ರರಾಗಿದ್ದ ನಮ್ಮ ರಮೇಶ್ ಲಿಗಾಡಿ ದಂಪತಿಗಳು ಕೂಡ ಈ ಒಂದು ಪ್ರಸಾದ ಸೇವೆ ಮಾಡ್ತಾರೆ. ಅವರಿಗೆ ಶ್ರೀ ಮಳೆರಾಜೇಂದ್ರ ಆಯು ಆರೋಗ್ಯ ಶ್ರೀ ಸಂಪತ್ತನ್ನು ಕರುಣಿಸಲಿ ಮತ್ತು ತಾವು ತಾಯಂದ್ರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿ ತಮಗೂ ಕೂಡ ಮಳೆರಾಜೇಂದ್ರ ಈ ಎಲ್ಲ ಹಿರಿಯರಿಗೆ ಯುವಕರಿಗೂ ಸದಾ ಆಶೀರ್ವಾದ ನೀಡಲಿ ಅಂತ ಹೇಳಿ ಆಶೀರ್ವಚನ ನೀಡ್ತಿದ್ದೇನೆ. ಮತ್ತು ಎಲ್ಲರೂ ಶಾಂತ ರೀತಿಯಿಂದ ಆ ತಾಯಂದ್ರು ತಮಗೆ ಅರಿಶಿನ ಕುಂಕುಮ ಕೊಡ್ತಾರ, ಅದನ್ನ ತಗೊಂಡು ಎಲ್ಲರೂ ಶಾಂತ ರೀತಿಯಿಂದ ಪ್ರಸಾದ ಮಾಡ್ಬೇಕಂತ ಹೇಳಿ ಸಮಯ ಸ್ವಲ್ಪ ಬಹಳ ಆಗಿದೆ, ಎಲ್ಲರೂ ಕ್ಷಮ ಮಾಡ್ಬೇಕು. ನಾಳೆ.
ಸದ್ಗುರುಗಳ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಸುಕ್ಷೇತ್ರ ಮೂರ್ನಾಳ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಗದ್ಗುರು ಮಳೆರಾಜೇಂದ್ರ ಮಹಾಸ್ವಾಮಿಗಳವರ ಜಾತ್ರಾ ನಿಮಿತ್ತವಾಗಿ 9 ದಿನಗಳ ಕಾರ್ಯಕ್ರಮ ಮೊದಲನೆಯ ದಿವಸ ಇವತ್ತು ಪ್ರಾರಂಭವಾಗ್ತಾ ಇದೆ. ಈ ಒಂದು ಪುಣ್ಯಮಯ ಕಾರ್ಯಕ್ರಮದ ದಿವ್ಯ ಸನ್ನಿಧಾನವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂತಹ ವಿಶ್ವನಾಥ ಅಪ್ಪಂಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ವರ್ಷದ ಈ ಜಾತ್ರಾ ಮಹೋತ್ಸವವನ್ನು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ನಿರ್ವಹಿಸುತ್ತಿರ್ತಕ್ಕಂಥ ಪರಮ ಪೂಜ್ಯರಾಗಿರುವ ಶ್ರೀ ಮೌನೇಶ್ವರ ಮಹಾಸ್ವಾಮಿಗಳು, ಪೂಜ್ಯರಾಗಿರ್ತಕ್ಕಂಥ ಮಂಜುನಾಥ ಮಹಾಸ್ವಾಮಿಗಳು ಮಹಾಪುರುಷ ಪೂಜ್ಯ ಅಪ್ಪಂಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಮಾತಾಜಿಯವರಾಗಿರುವಂತಹ ಮೌನಮ್ಮ ತಾಯಿಯವರ ಶ್ರೀ ಚರಣಕ್ಕೂ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಪುಣ್ಯಮಯ ಕಾರ್ಯಕ್ರಮದಲ್ಲಿ 2 ತಾಸುಗಳ ಪರ್ಯಂತರ ಆರತಿಯ ಒಂದು ಸೇವೆಯನ್ನು ಮಾಡಿರುವಂತಹ ಎಲ್ಲ ತಾಯಂದಿರಿಗೂ ಸಹೋದರಿಯರಿಗೂ ಹಾಗೂ ಈ ಕಾರ್ಯಕ್ರಮದಲ್ಲಿ ಪುಣ್ಯ ಅನ್ನುವುದನ್ನು ಹೆಚ್ಚು ಮಾಡಿಕೊಳ್ಳಲು ಆಗಮಿಸಿರುವ ಶಿವಶರಣ ಶರಣೀಯರೇ, ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ಅಧಿಷ್ಠಾನ ದೇವರಾಗಿರುವ ಮಳೆರಾಜೇಂದ್ರ ಮಹಾಸ್ವಾಮೀಜಿಯವರಿಗೂ ಆಗಮಿಸಿರುವ ನಿಮ್ಮೆಲ್ಲರಿಗೂ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. ಒಂದನೇ ದಿನ ರೀ ಒಂದ್ 2 ತಾಸು ಹೇಳಿದ್ರೆ ನಡಿತೈತಿಲ್ರಿ?
ಎಲ್ಲಿ ಅವ ಬಂದೆಯಪ್ಪ ನೀ ಅಂತೀರ? ಒಂದ್ 10-15 ಮಿನಿಟ್ ಇವತ್ತೇನು. ಯಾಕಂದ್ರ ಭಕ್ತಿ ಅಂತಕ್ಕಂಥದ್ದು ಬಹಳ ಶ್ರೇಷ್ಠವಾಗಿರುವಂಥದ್ದು. ಮನುಷ್ಯ ಜನ್ಮ ಯಾವ ಕ್ಷಣದಲ್ಲಿ ಆದರೂ ಹೋಗ್ಬೋದು, ಗ್ಯಾರಂಟಿ ಐತೇನ್ರಿ? ಮನುಷ್ಯ ಜನ್ಮಕ್ಕೆ ಗ್ಯಾರಂಟಿನೇ ಇಲ್ಲ. ಮೊನ್ನೆ ಒಂದು KL ಒಳಗ ಹುಟ್ಟಿದ 7 ದಿನದ ಮಗುಗ, ಹುಟ್ಟಿದ 7 ದಿನದ ಮಗು ಹಾರ್ಟ್ ಪ್ರಾಬ್ಲಮ್ ಐತ್ರಿ, ಆಪರೇಷನ್ ಮಾಡ್ಬೇಕಂದ್ರ 7 ದಿನದ ಮಗು ರೀ. ಅಂದ್ರ ಇದಕ್ಕ ಶರೀರಕ್ಕೆ ಗ್ಯಾರಂಟಿ ಅಂತಕ್ಕಂಥದ್ದಿಲ್ಲ. ಅದಕ್ಕೆ ನಾವು ಮುಖ್ಯವಾಗಿ ಮಾಡುವಂತ ಕೆಲಸ ಏನು ಅಂತಂದ್ರೆ ಭಕ್ತಿ. ಈಗ ನೋಡ್ರಿ, ನಮಗ್ ಬಹಳ ಸಂತೋಷ ಅನಸ್ತದ. ಯಾಕಂದ್ರ ಮುಳುಗಡೆಯಾಗಿ ಹೋಗ್ಬಿಡ್ತಿ, ಮೂರ್ನಾಳ ಗ್ರಾಮ ಮುಳುಗಡೆಯಾಗಿ ನೀರಿನಲ್ಲಿ ಮುಳುಗಿ ಹೋಗ್ಬಿಡ್ತಿ. ಅದನ್ನೆಲ್ಲಾ ಕಿತ್ಕೊಂಡು ಬಂದು ಸೆಟ್ ಆಗಿ ಮತ್ತು ಮೊದಲಿನ ಹಾಗೆ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀರಲ್ಲ, ನಿಮಗೆಲ್ಲರಿಗೂ ಜೋರಾದ ಚಪ್ಪಾಳೆಯೊಂದಿಗೆ ನಿಮಗೆ ಮೊದಲು ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೀನಿ. ಅದಕ್ಕ ಭಕ್ತಿ ಮಾತ್ರವನ್ನು ಮಾಡುವಂಗನೆ ಮುಕ್ತಿಯನ್ನು ಒಲಿದೀಯುವ ಈಶನು ಅಂತ. ನೀವು ಕೇವಲ ನಾವು ನೀವೆಲ್ಲರೂ ಭಕ್ತಿ ಅಂತಕ್ಕಂಥದ್ದನ್ನು ಒಂದು ಮಾಡಿದ್ವಿ ಅಂದ್ರ ಆ ಪರಮಾತ್ಮನ ಕೃಪಾ ನಮ್ಮ ನಿಮ್ಮೆಲ್ಲರಿಗೂ ಆಗ್ತದ ಅನ್ನುವಂತ ಮಾತುಗಳನ್ನ ಎಲ್ಲಾ ಶಾಸ್ತ್ರ ಪುರಾಣಗಳಲ್ಲಿ ಹೇಳ್ಕೊಂಡು ಬರ್ತಾ ಇದ್ದಾರೆ. ಮೂಲ ಅಪ್ಪಂಗಳವರು ಒಂದು ವಿಚಾರಗಳನ್ನ ಹೇಳ್ಕೊಂಡು ಬಂದಿದ್ದಾರೆ. ಮೊದಲು ಏನಪ್ಪಾ ಅಂದ್ರೆ ಇದು ಮೂಲ ಏನಾಯ್ತು ಹೆಂಗ ಅಂತಕ್ಕಂತ ಒಂದು ಮಹಾನ್ ಗ್ರಂಥವನ್ನು ಕೂಡ ನಮಗ ಕೊಟ್ಟಿದ್ದಾರೆ. ಮೊದಲನೆಯ ದಿನ ಆಗಿರುವುದರಿಂದ ಒಂದು 4-5-6 ನಿಮಿಷ ಹೇಳಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತಾ ಇದ್ದೀನಿ. ಯಾವ ಮಹಾನ್ ಪೂಜ್ಯರಾಗಿರುವಂತವರು, ಮಹಾನ್ ತಪಸ್ವಿಗಳು ಆಗಿರತಕ್ಕಂಥವ್ರು, ಸುಕ್ಷೇತ್ರ ಈ ಒಂದು ಮಹಾ ಸಂಸ್ಥಾನ ಮಠದ ಮೂಲ ಸ್ಥಾಪಕರಾಗಿರ್ತಕ್ಕಂಥವ್ರು ಯಾರು ಅಂದ್ರೆ ಮಳೆಯಪ್ಪಯ್ಯ ಸ್ವಾಮಿಗಳು ಅಂತೇಳಿ ಆಗಿ ಹೋಗಿದ್ದಾರೆ. ನೋಡ್ರಿ, ಅವ್ರ ಮೂಲ ಇತಿಹಾಸವನ್ನ ನೋಡಿದಾಗ ವಿಜಾಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನ ಉಕ್ಕಲಿ ಅನ್ನುವಂತಹ ಗ್ರಾಮದಲ್ಲಿ ಆಗಿ ಹೋಗಿರತಕ್ಕಂಥ ಶ್ರೇಷ್ಠವಾಗಿ ದಂಪತಿಗಳು ಯಾರು ಅಂದ್ರೆ ಗುರುನಾಥಪ್ಪ ಮತ್ತು ತುಳಜಾಭವಾನಿ ಅನ್ನುವಂತಹ ಭಕ್ತಿಯನ್ನ ಮಾಡುವ ಶ್ರೇಷ್ಠ ದಂಪತಿಗಳು. ಅದಕ್ಕೆ ಭಕ್ತಿ ಏನಾದ್ರೂ ಜಗತ್ತಿನೊಳಗೆ ಪಡಿಬೇಕಾಗಿದ್ದಂದ್ರೆ ಪರಮಾತ್ಮನ ಧ್ಯಾನ ಮಾಡಿದಾಗ ನಮಗೆ ಅವನ ಕೃಪಾ ಆದಾಗ ಏನಾದರೂ ಸಾಧನೆ ಮಾಡಲಿಕ್ಕೆ ಬರ್ತದ ಅನ್ನುವುದಕ್ಕೆ ಸಾಕ್ಷಿ ಯಾರು ಅಂದ್ರೆ ಗುರುನಾಥಪ್ಪ ಮತ್ತು ತುಳಜಾಬಾಯಿ ಅನ್ನತಕ್ಕಂಥ ಶ್ರೇಷ್ಠ ದಂಪತಿಗಳು. ಅವರಿಗೆ ಮದುವೆಯಾಗಿ ಬಹಳ ದಿನಗಳಾದರೂ ಕೂಡ ಮಕ್ಕಳಿಲ್ಲ ಅನ್ನುವಂತ ಕೊರತೆ ತುಂಬಿತ್ತವ್ರಿ. ಮಕ್ಕಳಿಲ್ಲ ಅನ್ನುವಂತಹ ಕೊರತೆ ತುಂಬಿದಾಗ ಇಬ್ಬರು ಸತಿಪತಿಗಳು ಶ್ರೇಷ್ಠವಾಗಿರುವಂತಹ ಭಕ್ತಿಯನ್ನ ಮಾಡಿ ಯಾವ ಗಗನಾಪುರದ ಗುರುಗಳಾಗಿರುವಂತಹ ಗಂಗಪ್ಪಯ್ಯ ಅನ್ನುವಂತಹ ಸದ್ಗುರುಗಳ ಭಕ್ತಿಯನ್ನ ಮಾಡ್ತಾ ಇದ್ರು. ಒಂದು ದಿನ ಅವರು ಭಿನ್ನ ಮಾಡ್ತಾ ಇದ್ದಾರೆ, ಭಗವಂತ ಭಕ್ತಿಯಲ್ಲಿ ಯಾವುದು ಕೊರತೆ ಇಲ್ಲ, ನೇಮ ನಿಷ್ಠೆಗಳನ್ನ ಮಾಡಿಕೊಂಡು ಬಂದೀವು, ಈ ಮಗು ಇಲ್ಲ ಅನ್ನುವಂತಹ ದುಃಖನ, ಈ ದುಃಖದಿಂದ ನನ್ನ ಬಿಡುಗಡೆ ಮಾಡು ಅಂತ ಹೇಳಿ ಗುರುಗಳನ್ನ ಬೇಡಿಕೊಂಡಾಗ ನೋಡ್ರಿ, ಯಾವ ಕಾಲಕ್ಕೆ ಏನಾಗ್ತದ ಅದು ಆಗಲೇಬೇಕಂತಾರ. ಅವರ ಭಕ್ತಿ ಸದ್ಗುರುಗಳಿಗೆ ಅದು ಮುಟ್ಟಿದಾಗ ಏನಾಯಿತು ಅಂದ್ರೆ, ಯಾವ ಗಂಗಪ್ಪ ಸ್ವಾಮಿಗಳು ಕುದುರೆಯನ್ನು ಹತ್ತುಕೊಂಡು ಬರ್ತಾ ಇದ್ದಾರೆ. ಕುದುರೆಯನ್ನ ಹತ್ತುಕೊಂಡು ಉಕ್ಲಿ ಗ್ರಾಮದಲ್ಲಿ ಬಂದಾಗ ಗುರುನಾಥಪ್ಪ ಅವ್ರಿಗೆ ಇಷ್ಟು ಸಂತೋಷ ಆಗ್ತದ, ಯಪ್ಪ ಇವತ್ತ ನಿಮ್ಮ ಧ್ಯಾನವನ್ನ ಮಾಡಿದ್ವಿ ಅಂತ ಹೇಳಿ ಮನೆಗೆ ಕರ್ಕೊಂಡು ಬರ್ತಾರ. ಮನೆಗೆ ಕರ್ಕೊಂಡು ಬಂದು ಉಪಚಾರವನ್ನ ಮಾಡಿ ಅವರಿಗೆ ಪ್ರಸಾದ ಮಾಡಿಸಿ ಇನ್ನೇನು ಹೋಗುವ ಸಮಯದಲ್ಲಿ ಸತಿಪತಿಗಳು ಒಂದಾದ ಭಕ್ತಿ ಶಿವನಿಂಗೆ ಹಿತವಪ್ಪುವುದಂತ ಅವರ ಪಾದಕ್ಕೆ ನಮಸ್ಕಾರ ಮಾಡಿ ಕಣ್ಣೀರು ತೆಗಿತಾ ಇದ್ದಾರ. ಯಾಕೋ ಅಂತದ್ ಏನು ಬಂದದ ಅಂತೇಳಿ ಗುರುಗಳ ಮುಂದೆ ಅಳಬೇಕ್ರಿ, ಗುರುಗಳ ಮುಂದೆ ಬೇಡ್ಕೋಬೇಕು. ಬಂಧುಗಳಾದವರು ಬಂದುಂಡು ಹೋಗುವರು, ಬಂಧನವ ಕಳಿಯಲರಿಯರು, ಗುರುವಿಗಿಂತ ಅಧಿಕ ಬಂಧುಗಳುಂಟೆ ಅಂತ. ಗುರುವೇ ನಮಗೆ ಶ್ರೇಷ್ಠವಾಗಿರುವಂತಹ ಬಂಧು ಅದನ, ಗುರುವೇ ನಮಗ ಆಪದ್ ಬಾಂಧವದನ. ಗುರುವಿನ ಮುಂದೆ ಕಣ್ಣೀರು ಸುರಿಸಿದಾಗ ಅವರು ಆಶೀರ್ವಾದ ಮಾಡ್ತಾ ಇದ್ದಾರೆ ಗುರುಗಳು. ಏನು ಅಂದ್ರೆ, ಅಲ್ಲೋ ಯಾಕ ಕಣ್ಣೀರು ಸುರಿಸ್ತಿ ಅಂದಾಗಪ್ಪ, ಹಿಂಗ ಪುತ್ರ ಶೋಕ ನಿರಂತರಂ, ಪುತ್ರ ಇಲ್ಲದಂತ ಮಕ್ಕಳು ಇಲ್ಲದ ಶೋಕ ನಮಗ ಕಾಡ್ತಾ ಇದೆ ಅಂತ ಬೇಡಿಕೊಂಡಾಗ ಆಶೀರ್ವಾದ ಮಾಡ್ತಾ ಇದ್ದಾರೆ ಗುರುಗಳು. ಏನು ಅಂದ್ರೆ, ಲೋಕದಂತೆ ಮಕ್ಕಳಲ್ಲೋ, ಲೋಕದೊಳಗ ಸಂಸಾರದಲ್ಲಿ ಹುಟ್ಟಿ ಬರುವಂತ ಮಕ್ಕಳಲ್ಲ, ಲೋಕ ಕಲ್ಯಾಣ ಮಾಡುವಂತವ. ಯಾರು ದುಃಖದಲ್ಲಿ ಬಿದ್ದಾರಲ್ಲ ಅವರು ದುಃಖದಿಂದ ಬಿಡುಗಡೆ ಮಾಡಿ ಮೋಕ್ಷವನ್ನ ಕೊಡುವಂತಹ ಶ್ರೇಷ್ಠವಾಗಿರುವ ಒಬ್ಬ ಸದ್ಗುರುನಾಥ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿ ಬರ್ತಾ ಇದ್ದಾನ, ಅವನ ಹೆಸರಿಡಕ ನಾನೇ ಬರ್ತೀನಿ ಅಂತೇಳಿ ಆಶೀರ್ವಾದ ಮಾಡಿ ಹೋಗ್ತಾ ಇದ್ದಾರೆ, ಆಶೀರ್ವಾದ ಮಾಡ್ತಾ ಇದ್ದಾರೆ. ಅವರು ಆಶೀರ್ವಾದ ಮಾಡಿದ ಹಾಗೆ ಮುಂದೆ 3 ತಿಂಗಳಲ್ಲಿ ತುಳಜಾಬಾಯಿ ತಾಯಿ ಅವರು ಗರ್ಭವತಿ ಆಗ್ತಾ ಇದ್ದಾರೆ. ತುಳಜಾಬಾಯಿ ಅವರು ಗರ್ಭವತಿ ಆದಾಗ, 3 ತಿಂಗಳ ಗರ್ಭವತಿ ಆದಾಗ ಬಹಳ ಸಂತೋಷ.
ಮುಂದೆ ಪ್ರಸಾದ, ನಿತ್ಯ ದಾಸೋಹ, ಬಂದಂತವ್ರಿಗೆ ಅನ್ನ ನೀರನ್ನ ಕೊಡ್ತಾ ಕೊಡ್ತಾ 9 ತಿಂಗಳು ದಾಟಿ ಹೋಗ್ತದ. 9 ತಿಂಗಳ 9 ದಿವಸಕ್ಕೆ ಶ್ರೇಷ್ಠವಾಗಿರುವ ಹುಣ್ಣಿಮೆಯ ಸದೃಶವಾಗಿರುವಂತ ಗಂಡು ಮಗುವಿಗೆ ಜನ್ಮವನ್ನ ಕೊಡ್ತಾ ಇದ್ದಾರೆ. ಗಂಡು ಮಗುವಿಗೆ ಜನ್ಮ ಕೊಟ್ಟಾಗ ಮುಂದೆ 13ನೇ ದಿವಸಕ್ಕೆ ನಾಮಕರಣ ಮಾಡುವಂತ ಪ್ರಸಂಗ ಬಂದಾಗ ಗುರುಗಳು ಏನು ಮಾಡಿದ್ದಂದ್ರ ಆಜ್ಞೆ ಮಾಡಿ ಹೋಗಿದ್ರು, ನಾನೇ ಬಂದು ಹೆಸರಿಡ್ತೀನಿ ಅಂದಾಗ ಯಾವ ಗಗನಾಪುರದ ಗಂಗಯ್ಯಪ್ಪನವರು ಕುದುರೆಯನ್ನ ಹತ್ತಿಕೊಂಡು ಬರ್ತಾ ಇದ್ದಾರ. ಬಂದಾಗ ಅವರ ಸತ್ಕಾರ ಮಾಡ್ತಾ ಇದ್ದಾರ. ಮಗುವಿಗೆ ನಾಮಕರಣ ಮಾಡುವ ಸಮಯದಲ್ಲಿ ಕೇಳ್ತಾ ಇದ್ದಾರೆ 5 ಮುಂದೆ ಮುತ್ತೈದೆಯರು. ಯಾವ ತಂದೆ ಗುರುನಾಥಪ್ಪ ಕೇಳ್ತಾ ಇದ್ದಾರೆ, ಯಾವ ಹೆಸರನ್ನ ಇಡೋನ್ರಿ ಅಂತಂದ. ಅವ್ರು ಕೇಳ್ತಾರ, ಅವ್ರ ಹೆಸರು ಇಡಾಕೇನಪ್ಪ, ಅವರು ಹುಟ್ಟುವ ಸಮಯದಲ್ಲಿ ಏನಾಗ್ಯದ ನಿಮಗ್ ಗೊತ್ತಾಗ್ಯದ, ಇವ್ರು ಹುಟ್ಟುವಾಗ ಏನ್ ನಡೆದಿತ್ತು ಅದೇ ಹೆಸರನ್ನ ಇಡ್ರಿ ಅಂದ್ರ. ಏನ್ ನಡೆದಿತ್ತು ಅಂದಾಗ, ಇವರು ಈ ಭೂಮಿಗೆ ಬರುವ ಸಮಯದಲ್ಲಿ ಆಕಾಶದಲ್ಲಿ ಮೇಘರಾಜ ಯಾವ ಮಳೆಯನ್ನ ಸುರಿಸುವ ಸಮಯದಲ್ಲಿ ಹುಟ್ಟಿ ಬಂದಾರ, ಮಳೆ ಬೀಳುವ ಸಮಯದಲ್ಲಿ ಹುಟ್ಟಿ ಬಂದಾರ ಅಂದ್ರೆ ಅದೇ ಗುರ್ತದ ಇವ್ರಿಗೆ ಮಳೆಯಪ್ಪ ಅನ್ನುವಂತ ನಾಮಕರಣವನ್ನ ಮಾಡ್ರಿ ಅಂದಾಗ ಮುತ್ತೈದೆಯರು ಏನ್ ಮಾಡಿದ್ರು, ಮಳೆಯಪ್ಪ, ಮಳೆ ರಾಜೇಂದ್ರ, ಮೇಘರಾಜ ಅನ್ನುವಂತಹ ನಾಮಕರಣವನ್ನ ಮಾಡಿಕೊಂಡು ಬರ್ತಾ ಇದ್ದಾರ. ಅದಕ್ಕ ಮುಂದ ಅವರು ಬೆಳಿತಾ ಬೆಳಿತಾ ಏನಂದ್ರ ಅವರು ಸಂಚಾರವನ್ನ ಮಾಡ್ಕೊಂತ ಬಂದ ಮುಂದೆ ಎಲ್ಲಿ ನೆಲೆ ಆಗ್ತಾ ಇದ್ದಾರ ಅಂದ್ರೆ ಮೂರ್ನಾಳ ಗ್ರಾಮಕ್ಕೆ ಬಂದು ನೆಲೆ ಆಗ್ತಾ ಇದ್ದಾರ. ಮುಂದ ಅವರು ಮದುವೆ ಮುಂದಿನ ಕಾರ್ಯಕ್ರಮಗಳು ಮತ್ತೆ ನಾಳಿನ ದಿವಸ ಬರ್ತಾ ಇದ್ದಾವ. ಅದಕ್ಕಂತ ಶ್ರೇಷ್ಠವಾಗಿರುವಂತಹ ಭಕ್ತಿಯನ್ನ ನೀವು ಮಾಡ್ಕೊಂಡು ಹೋಗ್ರಿ ಅನ್ನುವಂತ ಮಾತು ಬರ್ತದ. ಅದಕ್ಕೆ ದೇವರ ಕೊಟ್ಟು ನೋಡ್ತಾನ, ಕಸ್ಕೊಂಡು ನೋಡ್ತಾನ ಅನ್ನುವಂತ ಮಾತು ಬರ್ತದ್ರಿ. ಅದಕ್ಕೆ ಅವ್ರ ಭಕ್ತಿಗೆ ಮೆಚ್ಚಿರತಕ್ಕಂತ ಪರಮಾತ್ಮ ಶ್ರೇಷ್ಠವಾಗಿರುವಂತ ಗಂಡು ಮಗುವನ್ನ ನೀಡ್ತಾ ಇದ್ದಾನೆ. ಒಬ್ಬ ಹೆಣ್ಮಗಳು ಭಕ್ತಿ ಮಾಡ್ತಾ ಇದ್ದಂತ, ಭಕ್ತಿ ಮಾಡ್ತಾ ಇದ್ಲ ಹೆಣ್ಮಗಳು, ಅವ್ರಿಗೂ ಕೂಡ ಮಕ್ಕಳಾಗಿದ್ದಿಲ್ಲ. ಇದು ಸಾಮಾನ್ಯವಾಗಿರ್ತಕ್ಕಂತಹ ದುಃಖ ಅಲ್ಲ, ಮಕ್ಕಳು ಇರ್ಲಿಲ್ಲ ಅಂದ್ರೆ ಬಹಳ ದುಃಖ ಆಗ್ತದ್ರಿ. ಅಂತಹ ಒಂದು ಶ್ರೇಷ್ಠವಾಗಿರುವಂತಹ ದಂಪತಿಗಳಿಗೆ ಮಕ್ಕಳಾಗಿದ್ದಿಲ್ಲ. ಎಲ್ಲಾ ದೇವ್ರ ಅಡ್ಡಾಡಿದ್ರು, ಸಿರುಸೈಲ ಅಡ್ಡಾಡಿದ್ರು, ಎಲ್ಲಿ ಯಾವ ಕಂಡ ದೇವ್ರಿಗೆ ನಮಸ್ಕಾರ ಮಾಡ್ತಾ ಇದ್ರು ಮಕ್ಕಳಾಗಿದ್ದಿಲ್ರಿ. ಯಾವ ಈ ಮಳೆಯಪ್ಪ ಈ ಸ್ವಾಮಿಗಳಿಗೆ ಹೆಂಗ ಆಶೀರ್ವಾದ ಆತ್ ಹಂಗೆ ಒಬ್ಬ ಮಹಾತ್ಮ ಬರ್ತಾ ಇದ್ದಾನ. ಬಂದ್ ಮನಿ ಮುಂದ್ ಭಿಕ್ಷಾಂದೇಹಿ ಅಂದ್ರ. ಭಿಕ್ಷಾಂದೇಹಿ ಅಂದ ಸಮಯದಲ್ಲಿ ಏನಾಗುತ್ತದ ಅಂದ್ರ ಹೆಣ್ಮಗಳು ಬಂದ್ಲು, ಮೊರದೊಳಗ ಒಂದಿಷ್ಟು ಜ್ವಾಳ ಹಾಕೊಂಡು ಬಂದಳ್ರಿ. ಆವಾಗ ಮಹಾತ್ಮ ಅಂತಾನ, ಜ್ವಾಳ ತಗೊಂಡ ಏನ್ ಮಾಡ್ಲಿವ ಯಪ್ಪ, ಏನ್ ಹಸಿವಾಗ್ಯದ ಹಸಿವಾಗ್ಯದ ಅಂದ ತಕ್ಷಣ ಒಳಗ್ ಹೋಗಿ ರೊಟ್ಟಿ ಮೇಲೆ ಪಲ್ಯ ಹಚ್ಕೊಂಡು ಬರ್ತಾರ. ನೀವು ಹೆಣ್ಮಕ್ಳು ಬರೀ ರೊಟ್ಟಿ ಕೊಡಬಾರ್ದಂತ್ರಿ. ಯಾರ ಭಿಕ್ಷುಕ್ ಬಂದಾಗ ರೊಟ್ಟಿ ಮೇಲೆ ಒಂದಿಷ್ಟು ಪಲ್ಯ ಅಥವಾ ಒಂದಿಷ್ಟು ಏನಾರ ಚಟ್ನಿ ಹಚ್ಚಿ ಕೊಡ್ಬೇಕಂತ, ಒಣಾದ್ ಕೊಡಬಾರ್ದಂತ. ಆ ಹೆಣ್ಮಗಳು ರೊಟ್ಟಿ ಹಚ್ಚಿ ರೊಟ್ಟಿ ಮೇಲೆ ಪಲ್ಯ ಹಚ್ಚಿ ತಂದು ಕೊಟ್ಲು. ಅವಳಿಗೂ ಕಣ್ಣಾಗ ನೀರ್ ಬರ್ತದ. ಯಪ್ಪ, ಈ ಜಗತ್ತಿನೊಳಗ ನಾ ಕೇಳಲಾರದ ದೇವರು, ನಡ್ಕೊಳ್ಳಾರದ ಮಠಗಳು ಯಾವೂ ಇಲ್ಲ, ನನಗ ದುಃಖ ಆಗ್ಯದ, ಮಗು ಇಲ್ಲ, ಮಗುವನ್ನ ಅನುಗ್ರಹ ಮಾಡು ಅಂತ ಕೇಳಿದ್. ಆ ಮಹಾತ್ಮ ಏನ್ ಮಾಡಿದ ಅಂತಂದ್ರ ತನ್ನ ಜೋಳಿಗೆ ಒಳಗ ಕೈ ಹಾಕಿ ಏನ್ ಮಾಡಿದ ಅಂದ್ರ ತೆಗೆದಾಗ ಒಂದು ಅರಿಶಿನ ಒಂದು ಉತ್ತತ್ತಿ ಬರ್ತದ್ರಿ. ತಗೊಂಡು ಆಶೀರ್ವಾದ ಮಾಡಿದ. ಆಶೀರ್ವಾದ ಮಾಡಿದ ವರ್ಷ ತುಂಬುವುದ್ರೊಳಗಾಗಿ ನಿನಗ ಗಂಡು ಮಗು ಆಗ್ತದ ಅಂತ ಆಶೀರ್ವಾದ ಮಾಡಿದ. ಹೆಣ್ಮಗಳಿಗೆ ಬಹಳ ಸಂತೋಷ ಆಯ್ತು. ಆ ಉತ್ತತ್ತಿ ತಗೊಂಡು ಸ್ವೀಕಾರ ಮಾಡಿದ್ದು 3 ತಿಂಗಳು ಹೋಯ್ತು, ಗರ್ಭವತಿ ಆದಳ್ರಿ. 9 ತಿಂಗಳು ಹೋಯ್ತು, ಒಂದು ಗಂಡು ಮಗುನು ಆಯ್ತು. ಒಂದು ಗಂಡು ಮಗು ಆಯ್ತು. ಬೆಳ್ಕೊಂತ ಬೆಳ್ಕೊಂತ 3 ವರ್ಷ ಹೋಯ್ತ್ರಿ. ಆ ಸಂಚಾರ ಮಾಡ್ಕೊಂತ ಯೋಗಿ ಮತ್ ಮರಳಿ ಬರ್ತಾನ. ಆ ಯೋಗಿ ಬಂದ ತಕ್ಷಣ ನೋಡ್ತಾನ, ಬಹಳ ಸಂತೋಷ ಆಗಿತ್ತು, ಮಗು ಆಡ್ಲಿಕ್ಕತ್ತಿತ್ತು. ಅದೇ ಮನೆ ಮುಂದೆ ನಿಂತ ಮತ್ ಭಿಕ್ಷಾಂದೇಹಿ ಅಂತ. ಭಿಕ್ಷಾಂದೇಹಿ ಅಂದ್ಗಳೇ ಭಿಕ್ಷಾ ನೀಡಿದ್ಲು, ಜೋಳ ರೊಟ್ಟಿ ಎಲ್ಲಾ ನೀಡಿದ್ಲು. ಆದ್ರ ಮೊದಲಿನ ಸಲ ಕೇಳಿದಾಗ ಮಗು ಅಂದಾಗ ಆಶೀರ್ವಾದ ಮಾಡಿದ್ದ. ಎರಡನೇ ಸಲ ಹೆಣ್ಮಗಳು ಕೇಳಿಲ್ಲ, ತಾನೇ ಆ ಒಂದು ಜೋಳಿಗೆ ಒಳಗ್ ಕೈ ಹಾಕಿ ಉತ್ತತ್ತಿ ಬಂತು, ಕೊಟ್ರಿ ಅದನ್ನ. ಇದನ್ನು ಸ್ವೀಕಾರ ಮಾಡುವ ಮತ್ತೊಂದು ಮಗು ಆಗ್ತದ ಅಂತ ಆಶೀರ್ವಾದ ಮಾಡಿದ. ಆ ಹೆಣ್ಮಗಳು ತಗೊಂಡು ಹೋದಳ್ರಿ, ಮಾಡ್ನ್ಯಾಗ ಇಟ್ಲ ಅದನ್ನ. ಮಾಡ್ನ್ಯಾಗ ಇಟ್ಟಗಳೇ ಮೊದಲಿನ ಭಕ್ತಿ ಉಳಿದಿದ್ದಿಲ್ಲ. ಮುಂಜಾನೆಯ ಬಿಸಿಲು ಅಂಗಕ್ಕೆ ಹಿತವೆನಿಸಿತ್ತು, ಮಧ್ಯಾಹ್ನದ ಬಿಸಿಲು ಅಂಗಕ್ಕೆ ಕರಕಠಿಣವೆನಿಸಿತ್ತು, ಮೊದಮೊದಲು ಲಿಂಗ ಭಕ್ತಿ ಹಿತವೆನಿಸಿತ್ತು, ಕೊನೆ ಕೊನೆಗೆ ಜಂಗಮ ಭಕ್ತಿ ಕರಕಠಿಣವೆನಿಸಿತ್ತು. ಇದು ಕಾರಣ ಕೂಡಲ ಸಂಗಮ ದೇವ ನರಬಲ್ಲನಾಗಿ ವಲ್ಲ ನಮ್ಮ ಕೂಡಲ ಸಂಗಮ ದೇವ. ಆ ಹೆಣ್ಮಗಳು ಒಂದೇದ ಭಕ್ತಿಯಿಂದ ನೋಡ್ಕೊಂಡು ನಡೆದು ಸ್ವೀಕಾರ ಮಾಡಿದ್ದು. ಎರಡನೇ ಸಲ ತಾನಾಗಲೇ ಉತ್ತತ್ತಿ ಕೊಟ್ಟಾಗಿ ಹೆಣ್ಮಗಳಿಗೆ ಸಂಶಯ ಚಾಲು ಆಯ್ತ್ರಿ. ಸಂಶಯ ಚಾಲು ಆಯ್ತು. ಮಾಡ್ನ್ಯಾಗಿಟ್ಲು, ಮಗ್ಗಲ ಮನೆಗೆ ಓಡಿ ಹೋದಳ್ರಿ. ಯವ್ವ, ನಮ್ ಮನೆಗೆ ಒಬ್ಬ ಹಿಂಗ ಒಬ್ಬ ಸ್ವಾಮಿ ಬಂದಿದ್ದ, ಆಶೀರ್ವಾದ ಮಾಡ್ಯಾನ, ಒಂದ್ ಉತ್ತತ್ತಿ ಕೊಟ್ಟಾನ, ತಗೋ ಅಂತ ಹೇಳ್ಯಾನ, ತಗೊಳ್ಳೇ ಬ್ಯಾಡ ಅಂತ ಮಗ್ಗಲ ಮನಿಗ್ ಕೇಳಿದಳ್ರಿ ಹೋಗಿ. ಮತ್ತು ಹಂಗ ಒಂದಕ್ ಒಂಬತ್ತು ಹಾಕೋತ ಹೊಕ್ಕತ್ತದ. ಮೊದಲು ಹೆಂಗ್ ಕೊಟ್ಟಿದ್ರು ತಗೊಂಡ್ ಬಿಟ್ಟಿದ್ರು ಮುಗಿದ್ ಹೋಗ್ತಿತ್ತು. ಆಕೆ ಅಂದ್ಲು, ಯವ್ವ ಅವು ಸಾಧುಗಳು ಹೆಂಗಿರ್ತಾವ ಗೊತ್ತಿಲ್ಲ ಯವ್ವ, ಏನಾರ ಮಾಡಿದ್ರೆ ಏನ್ ಮಾಡಾಕಿ ನೀನು ಅಂದ್ಲ. ಹೌದವ್ವ, ಅದು ಕರೇನ ಅಂತ ತಿಳ್ಕೊಂಡ ಆ ಉತ್ತತ್ತಿ ಏನ್ ಮಾಡಿಲ್ಲ ಅಂದ್ರೆ ಹಿಂದ್ ಹಿತ್ತಲದಾಗ ತಿಪ್ಪ್ಯಾಗ ಹೋಗದ್ ಬಿಡ್ತಾಳ್ರಿ. ಅದು ತಿಪ್ಪ್ಯಾಗ ಹೋಗದ್ ಬಿಟ್ಲು. ಮುಂದ್ ಹೋಯ್ತು 12 ವರ್ಷ ಹೋಯ್ತ್ರಿ.
12 ವರ್ಷದ ಮೇಲ ಮಹಾತ್ಮ ಬಂದ. ಮಹಾತ್ಮ ಬಂದು ಭಿಕ್ಷಾಂದಿ ಅಂದ. ಭಿಕ್ಷಾಂದಿ ಅಂದಗಳ ಜೋಳ ರೊಟ್ಟಿ ತಗೊಂಬಂದ್ಲು, ಇದು ಬೇಡ ಅನ್ಲಕ್. ಮತ್ ಏನು ಕೊಡ್ಲಿಪ್ಪ ಅಂದು. ಯಾವ ಎರಡನೇ ಉತ್ತತ್ತಿ ಕೊಟ್ಟಿನಲ್ಲ, ಎರಡನೇ ಮಗ ಯಾವ್ದದಲ್ಲ, ಆ ಮಗನ ತಂದು ನನ್ನ ಜೋಳಿಗೆಗೆ ಹಾಕು ಅಂದ. ಆಕಿ ಮರೆತು ಬಿಟ್ಟಿಲ್ಲ, ಯಾ ಎರಡನೇ ಮಗ ಯಪ್ಪ, ಯಾವ ಉತ್ತತ್ತಿ ಅನ್ಲಕ್. ಒಂದ್ ಮಗ ಅದ ನನಗೆ, ಎಲ್ಲದ? ಇಲ್ಲ, ನಾ ಎರಡನೇದ್ ನಿನಗ ಆಶೀರ್ವಾದ ಮಾಡೀನಿ, ಆ ಉತ್ತತ್ತಿ ನೀ ಸ್ವೀಕಾರ ಮಾಡಿದ್ರೆ ಎರಡನೇ ಗಂಡು ಮಗು ಇರಲೇಬೇಕು, ಅದನ್ನು ಕೊಡು ನನಗ, ಅದನ್ನು ಕೊಡು ನನಗ ಅಂತೇಳಿ ಬಾಯ್ ಮಾಡಾಕತ್ತಿದ. ನಂದು ಒಂದ ಮಗು ಯಪ್ಪ ಅಂದು, ಎರಡನೇ ಮಗು ಐತಂತ ಬಾಯ್ ಮಾಡೋಣ ಒಂದ್ 8-10 ಮಂದಿ ಕೂಡಿದ್ರಿ. ಕೂಡಿದ ತಕ್ಷಣ ಹೇಳ್ತಾನ, ಆವಾಗ ಏನಾಗ್ಯದ ಅಂದ್ಗಳಪ್ಪ, ಹಿಂದ್ ಕೊಟ್ಟಿದ್ದ ಅಜ್ಜ ಹಿಂಗ ಮಗ್ಗಲ್ ಮನಿ ಮಾತು ಕೇಳಿ ನಾ ಹಿಂಗ ತಿಪ್ಪ್ಯಾಗ ಹೋಗದೀನಿ ಅಂದ ತಕ್ಷಣ ಮಗು ಐತನ ನೋಡೋಣ ಅಂತ ಹೇಳಿ ಆ ತಿಪ್ಪಿ 5-6 ಮಂದಿ ಕೂಡಿ ಹಡ್ಡತಾರ್ರಿ. 5-6 ಮಂದಿ ಕೂಡಿ ಹಡ್ಡಿದಾಗ ಇಷ್ಟ ಎತ್ತರ ಹಡ್ಡಿದ್ರು ಒಳಗ ತಗ್ನ್ಯಾಗ ಬಿದ್ದಿತ್ತು. ಪೂರ ಹಿಂಗ ಹೋಳ ಮಾಡಿದ ತಕ್ಷಣ 12 ವರ್ಷದ ಗಂಡು ಮಗು ಪದ್ಮಾಸನ ಹಾಕೊಂಡು ತಿಪ್ಪ್ಯಾಗ ಕುಂತಿತ್ತಂತ. ತಿಪ್ಪಿ ಒಳಗ 12 ವರ್ಷದ ಮಗು ತಿಪ್ಪಿ ಒಳಗ್ ಕುಂತಿತ್ತಂತ. ಆವಾಗ ಮಹಾತ್ಮ ಅಂತನ, ಏನು ಹುಚ್ಚದಿವ, ಈ ಮಗುವನ್ನ ಈ ಉತ್ತತ್ತಿ ನುಂಗಿದೆ ಅಂದ್ರೆ ಈ ಮಗು ನಿನ್ನ ಹೊಟ್ಟೆಯಿಂದ ಹೊರಗೆ ಬರ್ತಿತ್ತು, ಲೋಕವನ್ನ ಕಲ್ಯಾಣ ಮಾಡಿ ಸೂರ್ಯ ಚಂದ್ರರು ಇರುವವರೆಗೆ ನಿಮ್ಮ ಹೆಸರು ಅಜರಾಮರವಾಗಿ ಉಳಿತಿತ್ತು. ಹುಚ್ಚಿ, ಏನು ಮೂರ್ಖದಿ, ಯಾವಾಗ ಅಶ್ರದ್ಧ ಮಾಡಿದಿ, ಯಾವಾಗ ಸಂಶಯ ಮಾಡಿದಿ, ಅಂತ ಯೋಗಿ ನಿನ್ನ ಹೊಟ್ಟೆಯಲ್ಲಿ ಹುಟ್ಟುವ ಯೋಗಿಲ್ಲ ಅಂತ ತಿಳ್ಕೊಂಡು ಕಮಂಡಲದೊಳಗಿನ ನೀರು ತಗೊಂಡು ಆ ಮಗುವಿಗೆ ಗೊಜ್ಜಿ ಅದನ್ನ ಭಸ್ಮ ಮಾಡಿ ಹೋದ ಅಂತ ಬರ್ತದ. ಅದಕ್ಕೆ ಗುರುಗಳ ಮೇಲೆ, ಸಂತರ ಮೇಲೆ, ಶರಣರ ಮೇಲೆ, ಮಹಾತ್ಮರ ಮೇಲೆ ಏನಪ್ಪಾ ಅಂದ್ರ ಸಂಶಯ ಆತ್ಮ ವಿನಶ್ಯತಿ. ಸಂಶಯ ಅಂತಕ್ಕಂಥದ್ದು ಮಾಡಬಾರದು. ಅವ್ರ ಬಾಯಿಯಿಂದ ಬರತಕ್ಕಂಥದ್ದು, ಕೈಯಿಂದ ನೀಡುವಂಥದ್ದು, ನೋಟ ಮಾತ್ರದಿಂದ ಕೆಲವರನ್ನು ಉದ್ಧರಿಸಿ ಅಂತೇಳ. ಮೊದಲ ಸದ್ಗುರುಗಳ ನೋಟ ಮಾತ್ರದಿಂದ ಕೆಲವರನ್ನ ಮುಟ್ಟಿ ಸ್ಪರ್ಶಿಸಿ ಮಾತನಾಡಿಸಿ ಉದ್ಧರಿಸುವನೇ ಸದ್ಗುರು ಒಕ್ಕು ಅನ್ನುವಂತ ಮಾತುಗಳನ್ನ ಹೇಳ್ಕೊಂಡು ಬರ್ತಾರ. ಅಂತ ಶ್ರೇಷ್ಠ ತತ್ವಜ್ಞಾನಿಗಳು ಹುಟ್ಟಿ ಬರ್ಬೇಕಾಗಿತ್ತಂದ್ರ ತಂದೆ ತಾಯಿಯ ಗರ್ಭ ಲೆಕ್ಕ ಮಾಡಲಾರದಷ್ಟು ಪುಣ್ಯ ಇದ್ದಾಗ ಯೋಗಿಗಳು, ಮಹಾತ್ಮರು, ಇಂಥ ಅಪ್ಪಂಗಳು ಹುಟ್ಟಿ ಬರ್ತಾ ಇದ್ದಾರ. ಅದಕ್ಕೆ ಈ ಸಂಸಾರದಲ್ಲಿ ರಾಗದ್ವೇಷ ಇರ್ತದ. ಸಂಸಾರದಲ್ಲಿ ರಾಗದ್ವೇಷದಿಂದ ಏನಾಗ್ತದ ಅಂದ್ರೆ ನಾವು ಸಂಸಾರಿಗಳಾಗ್ತೀವಿ. ಸಂಸಾರದಲ್ಲಿ ಇದ್ರೂ ಕೂಡ ಪುಣ್ಯ ಇತ್ತಂದ್ರ ಅಪ್ಪಂಗಳು ತಾಯಂದಿರಾಗಿ ಏನಾಗ್ತದ ಅಂದ್ರೆ ಜನ್ಮ ಅನ್ನತಕ್ಕಂಥದ್ದು ಪಾವನ ಆಗ್ತದ. ಅದಕ್ಕ ಒಬ್ಬ ಅತ್ತಿ ಸೊಸಿ ಇದ್ರಂತ್ರಿ, ಲಗ್ನಕ್ ಹೋಗಿದ್ರಂತ. ಲಗ್ನಕ್ ಮದ್ವಿಗೆ ಹೊಕ್ಕಿರಿಲ್ರಿ ಮದ್ವಿಗೆ ನೀವು?
ಮದ್ವಿಗ್ ಹೋಗಿರ್ಲ ಹಂಗ ಅತ್ತಿ ಸೊಸಿ ಮದ್ವಿಗ್ ಹೋಗಿದ್ರತ್ರಿ. ನೋಡ್ರಿ, ಯಾಕ ರಾಗದ್ವೇಷ ಬಂದ್ರೆ ಏನಾಗ್ತದ ಅಂತ ಹೇಳ್ತಾನ ನಿಮ್ಗ್. ಅತ್ತಿ ಸೊಸಿ ಹೋಗಿದ್ರಂತ ಮದ್ವಿಗೆ, ಮತ್ತ ಅತ್ತಿ ಎಲ್ಲಿ ಕೂಡ್ತಾಳ ಇಲ್ಲಿ ಬಡ್ಡ್ಯಾಗ ಆಸನದಲ್ಲಿ ಹಿಂಗ ಹಾಕಾಕಿರಿ ಆಕಿ ಸೊಸಿ. ಅತ್ತಿ ಎಲ್ಲಿ ಕೂಡ್ತಾಳ ಬಡ್ಡ್ಯಾಗ ಆಸನ ಹಾಕಿ, ಅತ್ತಿ ಎಲ್ಲಿ ಕೂಡ್ತಾಳ ಬಡ್ಡ್ಯಾಗ ಆಸನ ಹಾಕಾಕಿ. ಅವಾಗ ಒಂದ್ ಬ್ಯಾರೆ ಒಂದ್ ನಾಲ್ಕೈದ್ ಮಂದಿ ಸ್ವಸ್ಥರ ಅಂದ್ರಂತ, ಎಷ್ಟ್ ಜೀವದಿಯ ನೀನು, ಅತ್ತಿ ಮೇಲೆ ಎಷ್ಟು ಪ್ರೇಮದಿ, ಎಷ್ಟು ಭಕ್ತಿ ಮಾಡಾಕತ್ತಿ, ಎಲ್ಲಿ ಕೂಡ್ತಾಳ ಅಲ್ಲಿ ಹೊಲಸು ಆಗಬಾರದಂತೇಳಿ ಆಸನ ಹಾಕಾಕತ್ತಿಯಲ್ಲ, ನಿನ್ನಂತ ಭಕ್ತಿವಂತರ ಯಾರು ಇಲ್ಲ ಅಂದ್ರ. ಅನ್ನೋದ್ಲ್ಯಾಕ ಸೊಸಿ ಅಂದಂತ, ಭಕ್ತಿ ಅಂದ್ರ ಏನು ಅಂದತ್. ಮತ್ತ ಅತ್ತಿ ಬಡ್ಯಾಗ ಆಸನ ಹಾಕ್ತಿಯಲ್ಲ ಅಂದತ್ತ, ಅದ್ರ ಬಾಯಾಗ ಮಣ್ಣು ಹೋಗ್ಲಿ, ಅದ್ರದ್ದು ಎಲ್ಲಿ ಭಕ್ತಿ ಮಾಡ್ಲಿ ಅಂದ್ಲತ್. ಮತ್ ಯಾಕ ಅಂದ್ರ, ನಿನ್ನೆ ಲಗ್ನಕ್ ಹೋಗು ಅಂತೇಳಿ ವಿಚಾರ ಮಾಡಿದ್ವ, ನನ್ನ ಮದ್ವಿ ಒಳಗಿಂದ 25,000 ರೂಪಾಯಿ ಮಡಿ ಉಟ್ಕೊಂಡು ಬಂದದ, ಅದು ಹೊಲಸಾಕತ್ತಂತ ಬಡ್ಯಾಗ ಹಾಸಾಕತ್ತೀನಿ ಅಂದ. ಮತ್ತೀಗ ಬಟ್ಟಿ ಮ್ಯಾಲ ಬಂಗಾರ ಮ್ಯಾಲ ನೀವು ಮೋಹ ಮಾಡಿದ್ರೆ ಅದು ಭಕ್ತಿ ಅಲ್ಲ. ಬಹಳ ಸಂತೋಷ. ಈ ಮೂರ್ನಾಳ ಗ್ರಾಮದೊಳಗ ಏನ್ ಅಪ್ಪಂಗಳವ್ರು, ನಾವು ಅಲ್ಲೇ ಅಲ್ಲೇ ಪ್ರತಿ 3-4 ವರ್ಷಗಳ ಪರ್ಯಂತರ ನೋಡ್ತಾ ಇದ್ವು. ನಿಮ್ಮ ಟೈಮ್ 10, 11, 12 ಆದ್ರೂ ಏನನ್ನೂ ವಿಚಾರ ಮಾಡದೆ ಕೇವಲ ಸದ್ಗುರುನಾಥನ ಸೇವೆಯನ್ನ ಮನಷಾ ವಾಚ ಕಾಯದಿಂದ ಮಾಡ್ತಾ ಇದ್ದೀರಿ ಅನ್ನುವಂತ ಮಾತುಗಳನ್ನು ಹೇಳುತ್ತಾ, ಪೂಜ್ಯ ಅಪ್ಪಂಗಳವರು, ಮಳೆಯಪ್ಪ ಅಪ್ಪಂಗಳವರು, ಸದ್ಗುರುನಾಥ ಶ್ರೀಗಳವರ ಎಲ್ಲರ ಕೃಪಾ ಆಶೀರ್ವಾದ ನಿಮ್ಗೆ ಆಯುರ ಆರೋಗ್ಯ ಐಶ್ವರ್ಯ ಭೋಗ ಭಾಗ್ಯಗಳನ್ನ ಕರುಣಾ ಮಾಡ್ಲಿ. ನಿಮ್ಮೆಲ್ಲರಿಗೆ 12 ಗಂಟೆ ಆದ್ರೂ ಇಷ್ಟು ಭಕ್ತಿಯಿಂದ ಕೇಳ್ತಾ ಇದ್ದಿರಲ್ಲ, ನಿಮ್ಗೆ ಇನ್ನೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೀವಿ. ಅಪ್ಪ ಅವ್ರಿಗೆ ನಾನು ಏನ್ರಿ ಪರ ಟೈಮ್ ಬಾಳ ಆಗ್ತತಿ ಇಲ್ರಿ, ನಮ್ಗೆ ಏನ್ ಮೊದಲೇ ಹುಗ್ಗಿ ಜಾತ್ರೆ ಊಟ ಮಾಡುದು ಹೋಗುದು ಬರೀ ಇದಾಗೈತಿ. ಒಂದಿಟ್ಟ ಸತ್ಸಂಗ ಶಾಸ್ತ್ರ ಪುರಾಣಗಳ ನಡೆದ್ರ ತಾಯಂದ್ರ ಸಂಚನ ದುಡಿತಾರ. ಈ ಸಂಸಾರದಾಗ ಇವ್ ಧಾರಾವಾಹಿ ಮೊಬೈಲ್ ಬರೀ ಇವ ಆಗ್ಯಾವ್ರಿ. ಒಂದು ತಾಸರ ನಮ್ಮ ಭಕ್ತರು ಕೇಳಿ ಅನ್ನುವಂತ ಮಾತುಗಳನ್ನ ಹೇಳಿ ನಮ್ಮನ್ನು ಕರ್ಕೊಂಡ್ ಬಂದಾರ. ನಾಳೆಯಿಂದ ಜಲ್ದಿ ಬರ್ಬೇಕು, ನೀವು ಬಂದ್ರೆ ಜಲ್ದಿ ಆಗ್ತದ್ರಿ. ನೀವು ಜಲ್ದಿ ಬಂದ್ರಿ ಅಂದ್ರೆ 8:30 9 ಅನ್ಕೊಡ್ದ ಬಂದ್ರಿ ಅಂದ್ರೆ ಒಂದ್ ತಾಸು.